ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕನ್ಹಯ್ಯ ಕುಮಾರ್ ಮತ್ತೆ ಸುದ್ದಿಯಲ್ಲಿದ್ದಾನೆ. ಇತ್ತೀಚೆಗೆ ತಾನೇ ದಿಲ್ಲಿ ಈಶಾನ್ಯ ಲೋಕಸಭಾ ಕ್ಷೇತ್ರದಿಂದ ಹೀನಾಯವಾಗಿ ಸೋತು ಸುಣ್ಣವಾಗಿದ್ದ ಈತ ಮತ್ತೆ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಚಿಗಿತುಕೊಂಡಿದ್ದಾನೆ. ಚಿಗಿತುಕೊಂಡಿದ್ದಾನೆ ಅಷ್ಟೇ ಅಲ್ಲ, ಕಂಡ ಕಂಡವರ ಮೇಲೆ ತೇಜೋವಧೆ ಮಾಡ್ತಾ ವಿವಾದಕ್ಕೆ ಈಡಾಗಿದ್ದಾನೆ. ಏನಂತೆ ಇವನ ಕತೆ? ಈತನಿಗೆ ಸಮಸ್ಯೆ ಇರೋದು ದೇವೇಂದ್ರ ಫಡ್ನವೀಸ್ ಅಲ್ಲ. ದೇವೇಂದ್ರ ಫಡ್ನವೀಸ್ ಅವರ ಪತ್ನಿ ಇದಾರಲ್ಲ, AmrutaFadnavis, ಅವ್ರ ಬಗ್ಗೆ ಈತನಿಗೆ ಅಭ್ಯಂತರವಿದೆ. ಏನಂತೆ ಈತ ಹೇಳ್ತಾನೆ, ನೋಡಿ, ಭಾರತೀಯ ಜನತಾ ಪಾರ್ಟಿಯವರು ಧರ್ಮ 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 ರಕ್ಷಣೆ ಅಂತೆಲ್ಲ ಓಡಾಡ್ತಾರೆ, ಉಳಿದವ್ರ ಮಕ್ಕಳೆಲ್ಲ ಧರ್ಮ ರಕ್ಷಣೆ ಮಾಡಬೇಕು, ಧರ್ಮಕ್ಕಾಗಿ ಒಗ್ಗಟ್ಟಾಗಬೇಕು. ಆದರೆ ಇವರ ಕುಟುಂಬಸ್ಥರು ಮಾತ್ರ ಫಾರಿನಲ್ಲಿ ಓಡ್ತಾ ಓದ್ ಓದ್ತಾರೆ, ಇವರ ಪತ್ನಿ ರೀಲ್ಗಳನ್ನು ಮಾಡ್ತಾರೆ. ಇಂಡೈರೆಕ್ಟಾಗಿ ಹೇಳೋದಿಲ್ಲ, ನೇರವಾಗಿ ಮತ್ತೆ ಹೇಳ್ತಾನೆ ಎರಡನೇ ಸಲ ಏನಂತ, ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು ಧರ್ಮದ ಬಗ್ಗೆ ಮಾತಾಡ್ತಾರೆ, ಅವ್ರ ಹೆಂಡತಿ ರೀಲ್ ಮಾಡ್ತಾರೆ. ನೋಡಿ, ಈ ಕಾಂಗ್ರೆಸ್ಸಿನ ಸಂಸ್ಕೃತಿ ಇದೆಯಲ್ಲ, ಸಾ ಕಾಂಗ್ರೆಸ್ಸಿನ ಸಂಸ್ಕೃತಿ ಏನಪ್ಪ ಅಂತಂದರೆ ವಿಚಾರಧಾರೆಯ ಮೇಲೆ ಇವರ ಹೋರಾಟ ಅಲ್ಲ, ಇನ್ನೊಬ್ಬರ ತೇಜೋವಧೆ ಮಾಡುವ ಮೂಲಕ ರಾಜಕಾರಣ ಮಾಡುವುದು ಇವರ ಪ್ರವೃತ್ತಿ, ಇವರ ಸಂಪ್ರದಾಯ. ಇದನ್ನು ಕಾಲಾಂತರದಿಂದ ನಾವು ನೋಡ್ತಾ ಬರ್ತಾ ಇದ್ದೀವಿ. ಇತ್ತೀಚೆಗೆ ಇದೇ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ SupriyaSrinate ಅನ್ನುವಂಥ ಒಬ್ಬ ಮಹಿಳೆ ಇನ್ನೊಬ್ಬ ಮಹಿಳೆಯ ತೇಜೋವಧೆ ಮಾಡ್ತಾರೆ. ಯಾವ ಮಟ್ಟಿಗೆ ತೇಜೋವಧೆ ಮಾಡ್ತಾರೆ? KanganaRanaut ಚುನಾವಣೆಗೆ ನಿಂತಿರ್ತಾರೆ ಮಂಡಿ ಕ್ಷೇತ್ರದಿಂದ, ಈಗ ಗೆಲುವನ್ನು ಸಾಧಿಸಿದ್ದಾರೆ, ಸಂಸತ್ ಸದಸ್ಯೆಯಾಗಿದ್ದಾರೆ. ಈಕೆ ಇನ್ನೂ ಅಲ್ಲಿಯೇ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ಕೊಂಡು ಕೂತಿದ್ದಾರೆ. ಆದರೆ ಈಕೆ ಯಾವಾಗ ಕಂಗನಾ ರಾಣಾವತ್ಗೆ ಹಿಮಾಚಲ ಪ್ರದೇಶದಲ್ಲಿ ಟಿಕೆಟ್ ಕೊಡಲಾಗುತ್ತೋ ಅವಾಗ ಕೇಳ್ತಾರೆ, ಈಕೆ ರೇಟ್ ಎಷ್ಟು, ಮಂಡಿಯಲ್ಲಿ ರೇಟ್ ಎಷ್ಟು ಅಂತ ಕೇಳ್ತಾರೆ. ಮಂಡಿ ಅಂದರೆ ವ್ಯಾಪಾರದ ಸ್ಥಳ ಅಂತ ಅರ್ಥ ಹಿಂದಿನಲ್ಲಿ. ಆ ಊರಿನ ಹೆಸರು ಕೂಡ ಮಂಡಿ ಲೋಕಸಭಾ ಕ್ಷೇತ್ರ. ಸ್ವತಃ ನಾನು ಅಲ್ಲಿ ಹೋಗಿ ಬಂದಿರುವಂಥ ಕ್ಷೇತ್ರ. ಈಗಲೂ ಕೂಡ KanganaRanaut ಅಂದರೆ ಅತ್ಯಂತ ಗೌರವದಿಂದ ಕಾಣುವಂಥ ಕ್ಷೇತ್ರ ಇದು, ಲೋಕಸಭಾ ಕ್ಷೇತ್ರ. ಆದರೆ ಈ ಸುಪ್ರಿಯಾ ಶ್ರೀನೇತ್ಗೆ KanganaRanaut ಟಿಕೆಟ್ ಕೊಟ್ಟೋದ್ರ ಬಗ್ಗೆ ಅಭ್ಯಂತರ ಏನು ಅಂತಂದರೆ, ಆಕೆ ಒಬ್ಬ ಸಿನಿಮಾ ನಟಿ ಅಂತ. ಸಿನಿಮಾ ನಟಿ ಆದ್ಕೊಳ್ಳಿ ಇವ್ರಿಗೆ ಚಾರಿತ್ರ್ಯ ಇರೋದಿಲ್ಲ, ಸಿನಿಮಾ ನಟಿ ಆದ್ಕೊಳ್ಳಿ ಶೀಲವಂತರಲ್ಲ ಅಂತ ಇವರು ತಮಗೆ ತಾವೇ ಪರಿಭಾವಿಸಿ ಬಿಡ್ತಾರೆ. ನಿನ್ನ ರೇಟ್ ಎಷ್ಟು ಅಂತ ಕೇಳ್ತಾರೆ. ಯಾವಾಗ ಇದು ದೊಡ್ಡ ಮಟ್ಟದ ವಿವಾದ ಆಗುತ್ತೋ, ವಿವಾದ ಆದ ತಕ್ಷಣ ಇಲ್ಲ ನಾನು ಹಾಗೆ ಕೇಳೇ ಇಲ್ಲ, ನನ್ನ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಲ್ಲಿ ಯಾರೋ ಬಂದು ಅಂಟಿಸಿ ಹೋಗಿದ್ದಾರೆ ಪೋಸ್ಟ್ನ. ಅದು ಹೆಂಗೆ ಸಾಧ್ಯ ಸ್ವಾಮಿ, ನಾವು ಸೋಷಿಯಲ್ ಮೀಡಿಯಾದಲ್ಲಿದ್ದೀವಿ, ನಮ್ಮ ಪೇಜಿಗೆ ಬಂದು ನಮ್ಮ ಹ್ಯಾಂಡ್ಲಲ್ಲಿ ಪಾಸ್ವರ್ಡ್ ಹಾಕ್ಕೊಂಡು ನಮ್ಮ ಪೇಸ್ಟನ್ನ ಸ್ಟೋರಿ ಮೇಲೆ ಯಾರು ಪೇಸ್ಟ್ ಮಾಡಿ ಹೋಗ್ತಾರೆ? ಸುಳ್ಳು ಹೇಳಲಿಕ್ಕೂ ಒಂದು ಇತಿಮಿತಿ ಬೇಕು. ಈಗ ಕೈ ಕನ್ಹಯ್ಯ ಕುಮಾರ್ ವಿಚಾರಕ್ಕೆ ಬರೋಣ. ಈ ಕನ್ಹಯ್ಯ ಕುಮಾರು ಕಮ್ಯುನಿಸ್ಟ್ ಪಾರ್ಟಿಯಲ್ಲಿದ್ದಂಥ ಮನುಷ್ಯ, ಅದಕ್ಕಿಂತ ಮುಂಚೆ ಜೆ ಎನ್ ಯುನಲ್ಲಿ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷನಾಗಿದ್ದಂಥ ಮನುಷ್ಯ. ಸರ್ಕಾರಿ ದುಡ್ಡಿನಲ್ಲಿ, ನಮ್ಮ ತೆರಿಗೆ ದುಡ್ಡಿನಲ್ಲಿ ಈತ ಸ್ಕಾಲರ್ಶಿಪ್ ಅಂತ ಹೇಳ್ಕೊಂಡು ಸಂಶೋಧನೆ ಮಾಡ್ತೀನಿ ಅಂತ ಹೇಳ್ಕೊಂಡು ಪುಕ್ಷಟೆ ದುಡ್ಡಿನಲ್ಲಿ ಮಜಾ ಮಾಡಿಕೊಂಡು ವಿದ್ಯಾರ್ಥಿ ಸಂಘಟನೆ ಹೆಸರಿನಲ್ಲಿ ದೇಶ ವಿರೋಧಿ ಕೆಲಸಗಳನ್ನು ಮಾಡ್ಕೊಂಡಿದ್ದಂಥ ಮನುಷ್ಯ. ಈತನ ಮೇಲೆ ದೇಶ ವಿರೋಧಿ ಕೇಸ್ ಕೂಡ ಇತ್ತು ಈತನ ಮೇಲೆ. ಈತ ಅಫ್ಜಲ್ ಗುರು ಬಗ್ಗೆ ಹೇಳ್ತಾನೆ, ಅಫ್ಜಲ್ ಗುರು ಹಮ್ ಶರ್ಮಿಂದ ಹೈ ತೆರೆ ಕಾತಿಲ್ ಜಿಂದಾ ಹೈ ಅಂತ ಘೋಷಣೆ ಕೂಗಿದಂಥ ಮನುಷ್ಯ. ಭಾರತ್ ತೆರ ಟುಕಡೆ ಟುಕಡೆ ಕರಂಗಿ ಅಂತ ಹೇಳಿದಂಥ ಮನುಷ್ಯ. ಅದಾದ್ಮೇಲೆ ನಾನು ಆ ರೀತಿ ಹೇಳೇ ಇಲ್ಲ, ಬೇರೆ ಯಾರೋ ಹೇಳಿದ್ದಾರೆ, ಅದನ್ನ ಸೌಂಡನ್ನು ಸೇರಿಸಿದ್ದಾರೆ ಅಂತ ಇಲ್ಲಿಲ್ಲ ಇಲ್ಲ ಸಲ್ಲದ ಕತೆಗಳನ್ನು ಕಟ್ಕೊಂಡು ಓಡಾಡಿದ. ಅಂದರೆ ಈತನಿಗೆ ರಾಷ್ಟ್ರ ವಿರೋಧಿಯಾಗಿರುವುದು ಆತನ ಜೀವನದ ರಕ್ತಗತವಾದಂಥದ್ದು. ಯಾವಾಗ ಈತ ರಾಜಕಾರಣಕ್ಕೆ ಇಳ್ತಾನೋ, ರಾಜಕಾರಣಕ್ಕಿದ್ದಾಗ ಎಡರಂಗ ಅಂತ ತನ್ನನ್ನು ತಾನು ಗುರುತಿಸ್ಕೋತಾನೆ, ಚುನಾವಣೆಯಲ್ಲಿ ಸೋಲ್ತಾನೆ. ಯಾವ ಮಟ್ಟಿಗೆ ಸೋಲ್ತಾನೆ ಅಂದರೆ ಈತ ಮೇಲೆ ಎದ್ದೇಳಲಿಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಇವತ್ತು ಈತನನ್ನು ಗಿರಿರಾಜ್ ಸಿಂಗ್ ಅವರು ಸೋಲಿಸ್ತಾರೆ ಬಿಗುಸರಾಯ್ ಅನ್ನುವಂಥ ಕ್ಷೇತ್ರದಲ್ಲಿ. ಅಲ್ಲಿಂದ ಕಾಂಗ್ರೆಸ್ಸಿಗೆ ವಲಸೆ ಬರ್ತಾನೆ. ಕಾಂಗ್ರೆಸ್ಸಿಗೆ ವಲಸೆ ಬಂದು ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಸೇರ್ಕೊಂಡ್ಮೇಲೆ ಈತ ಹೇಳ್ತಾನೆ, ಕಾಂಗ್ರೆಸ್ಸು ಮುಳುಗ್ತಾ ಇರುವಂಥ ಹಡಗ, ಅದನ್ನು ನಾನು ಎತ್ತಲಿಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಈತ ಕಾಂಗ್ರೆಸ್ಸನ್ನು ಉದ್ಧಾರ ಮಾಡ್ಲಿಕ್ಕೆ ಬಂದವನಂತೆ. ಈತನಿಗೆ ಮೊನ್ನೆ ಲೋಕಸಭಾ ಟಿಕೆಟ್ ಕೊಡಲಾಯಿತು ದಿಲ್ಲಿ ಈಶಾನ್ಯದಲ್ಲಿ, ಸೋತು ಸುಣ್ಣ ಆದ. ಅದಾದ್ಮೇಲೆ ಈಗ ಮಹಾರಾಷ್ಟ್ರ ಸ ಚುನಾವಣೆಗೆ ಒಕ್ಕರಿಸಿದಾನೆ. ಒಕ್ಕರಿಸಿದವನು DevendraFadnavis ಬಗ್ಗೆ ಮಾತಾಡಲಿ, ಏಕನಾಥ್ ಶಿಂದೆ ಬಗ್ಗೆ ಮಾತಾಡಲಿ, ಪಕ್ಷದ ಬಗ್ಗೆ ಮಾತಾಡಲಿ, ವಿಚಾರಧಾರೆಯ ಬಗ್ಗೆ ಮಾತಾಡಲಿ, ಅದರ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ. ಇವರ ಮಕ್ಕಳು, ಇವರ ಹೆಂಡತಿ, ಇವರ ತೇಜೋವಧೆಗೆ, ಚಾರಿತ್ರ್ಯ ಹರಣಕ್ಕೆ ಈತ ಟಾರ್ಗೆಟ್ ಮಾಡ್ತಾನಲ್ಲ, ಇದು ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರೋದು. ಸ್ವತಃ ಎಂ ಟೆಕ್ ಮಾಡಿರುವಂಥ DevendraFadnavis ಯಾವತ್ತೂ ಯಾವುದೇ ವಿವಾದಕ್ಕೆ ಸಿಲುಕಿ ಹಾಕಿಕೊಂಡಂಥ ಮನುಷ್ಯ ಅಲ್ಲ, ಜಾತಿ ರಾಜಕಾರಣ ಮಾಡಿದವರಲ್ಲ, ಪಕ್ಕ ಹಿಂದುತ್ವದ ಪ್ರಖರ ಪ್ರಭಾರಿಯಾಗಿ ಓಡಾಡಿಕೊಂಡಿದ್ದಂಥ ಮನುಷ್ಯ. ಜಾತಿಯ ಬೆಂಬಲವಿಲ್ಲದೆ ಐದು ವರ್ಷ ಕಾಲ ಮುಖ್ಯಮಂತ್ರಿಯಾಗಿ ಮಹಾರಾಷ್ಟ್ರವನ್ನು ಮುನ್ನಡೆಸಿದಂಥ ಮನುಷ್ಯ, ಯಾವುದೇ ವಿವಾದಾತೀತ ವ್ಯಕ್ತಿ ವ್ಯಕ್ತಿತ್ವವನ್ನು ಹೊಂದಿದಂಥ ಮನುಷ್ಯ. ಈತನ ಪತ್ನಿ AmrutaFadnavis, ಈಕೆಗೆ one point two million followers ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ನಾನೆಲ್ಲ ಚೆಕ್ ಮಾಡಿದೆ. ಈಕೆಗೆ ಸಾಂಸ್ಕೃತಿಕವಾಗಿ ತನ್ನನ್ನು ತಾನು ಗುರುತಿಸ್ಕೋಬೇಕು ಅನ್ನುವಂಥ ಅದಮ್ಯವಾದಂಥ ಆಕಾಂಕ್ಷೆ ಇದೆ, ಸ್ವಾಭಾವಿಕವಾದದ್ದು. ಒಬ್ಬ ವ್ಯಕ್ತಿ ರಾಜಕಾರಣಿಯಾಗಿದ್ದಾನೆ ಅಂದ ತಕ್ಷಣ ಆತನ ಕುಟುಂಬಸ್ಥರೆಲ್ಲ ರಾಜಕಾರಣಕ್ಕೆ ಬರಬೇಕು, ಅವರೆಲ್ಲ ಸಂಸತ್ ಸದಸ್ಯರು M L A M L C ಆಗಬೇಕು ಅಂತ ಈ ಕನ್ಹಯ್ಯ ಕುಮಾರ್ರಂಥವ್ರು ಆಲೋಚನೆ ಮಾಡ್ತಾರೆ, ರಾಹುಲ್ ಗಾಂಧಿ ಥರದವ್ರು ಆಲೋಚನೆ ಮಾಡ್ತಾರೆ, ಅಖಿಲೇಶ್ ಯಾದವ್ ಥರದವ್ರು ಆಲೋಚನೆ ಮಾಡ್ತಾರೆ, ತೇಜಸ್ವಿ ಯಾದವ್ ಅವರು ಆಲೋಚನೆ ಮಾಡ್ತಾರೆ.
ಆದರೆ ಈ ದೇಶದ ಬಹಳಷ್ಟು ರಾಜಕಾರಣಿಗಳು ತಮ್ಮ ಮಕ್ಕಳು ರಾಜಕಾರಣಿ ಆಗಬಾರದು ಅಂತಲೇ ಆಶಿಸಿರ್ತಾರೆ. ಅಂಥದ್ರಲ್ಲಿ AmrutaFadnavis ಅವರು ತಮ್ಮ ಸ್ವತಃ ತಮ್ಮ ಸುಪ್ತ ಕಲೆ ಏನಿದೆ ಅದಕ್ಕೋಸ್ಕರ ಅಭಿವ್ಯಕ್ತಿ ಸ್ವಾತ ಅವರು ಪ್ರತಿಯೊಬ್ಬನಿಗೂ ತನ್ನದೇ ಆದಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರುತ್ತೆ. ಅದನ್ನು ಅಭಿವ್ಯಕ್ತಿಗೊಳಿಸ್ಲಿಕ್ಕೆ ಸೋಷಿಯಲ್ ಮೀಡಿಯಾವನ್ನು ಬಳಸಿದರೆ ಅದರಲ್ಲಿ ಏನು ತಪ್ಪಿದೆ? ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತರಲ್ಲಿ ಒಬ್ಬನಾಗಿರುವಂಥ ಮುಖೇಶ್ ಅಂಬಾನಿ ಆ ಒಂದು ವರ್ಲ್ಡ್ ಕಲ್ಚರ್ ಸೆಂಟರ್ ಅಂತ ಆತನ ಪತ್ನಿ NeetaAmbani ಮಾಡ್ತಾರೆ. ಜಗತ್ತಿನಲ್ಲಿ ಅತಿ ದೊಡ್ಡದಾದಂಥದ್ದು, ತುಂಬ ವಿಶಾಲವಾದದ್ದು, ತುಂಬ ಭಿನ್ನವಾದಂಥದ್ದು, ವೈವಿಧ್ಯಮದ ವೈವಿಧ್ಯಮಯವಾದಂಥದ್ದು ಒಂದು ಬಾಂಬೆದಲ್ಲಿ ಕಲ್ಚರ್ ಸೆಂಟರ್ ಮಾಡಿದ್ದಾರೆ, ವರ್ಲ್ಡ್ ಕಲ್ಚರ್ ಸೆಂಟರ್. ಇದರ ಕಾರ್ಯಕ್ರಮದಲ್ಲಿ ಸ್ವತಃ NeetaAmbani ಡ್ಯಾನ್ಸ್ ಮಾಡಿದರು. ಆಕೆಗೆ ಮೊದಲಿನಿಂದ ನೃತ್ಯದಲ್ಲಿ ವಿಶೇಷವಾದಂಥ ಆಸಕ್ತಿ ಇದೆ, ಅದನ್ನು ಆಕೆ ಕಲಿತಿದ್ದಾರೆ, ಕರಗತ ಮಾಡಿಕೊಂಡಿದ್ದಾರೆ. ತನ್ನೊಳಗೆ ಹುದುಗಿರುವಂಥ ಕಲೆಯನ್ನು ಅಭಿವ್ಯಕ್ತಿಸುವುದು ಯಾವ ತಪ್ಪು ಅಂತ ನನ್ನ ಪ್ರಶ್ನೆ. ಈತ ನಿರೀಕ್ಷೆ ಮಾಡೋದೇನೆಂದ್ರೆ, ಇವರೆಲ್ಲ ಧರ್ಮ ರಕ್ಷಣೆ ಅಂತ ಹೇಳ್ತಾರೆ ಅಂದ್ರೆ ಇವ್ರಿಗೆ ಕುಡಿ ಕುಟುಂಬದವ್ರು ಬಂದು ಬೀದಿಗೆ ಬಂದು ನಿಂತು ಬಿಡಬೇಕು. ಇನ್ನೂ ಒಂದು ಮಾತನ್ನು ಈತ ಹೇಳ್ತಾನೆ, ಏನಂತ? ಯೋಗಿ ಆದಿತ್ಯನಾಥ್ ಮತ್ತು ನರೇಂದ್ರ ಮೋದಿ ಅವ್ರಿಗೆ ನರೇಂದ್ರ ಮೋದಿ ಅವರಿಗೆ ಸಂಸಾರ ಇಲ್ಲ, ಆದ್ದರಿಂದ ಇವ್ರಿಗೆ ಮಕ್ಕಳಿಲ್ಲ, ಇವ್ರ ಮಕ್ಕಳಿಲ್ಲದೆ ಹೋದ್ರೆ ಏನಾಯ್ತು, ಇವ್ರ ಅಣ್ಣನ ಮಕ್ಕಳು ತಮ್ಮನ ಮಕ್ಕಳಿದಾರಲ್ಲ ಅವರೆಲ್ಲ ಬಂದು ಧರ್ಮ ರಕ್ಷಣೆ ಮಾಡಲಿ ಅಂತ ಹೇಳ್ತಾನೆ. ನೋಡ್ರಿ, ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ಕೊಂಡಿದ್ದಾರೆ. ಯೋಗಿ ಆದಿತ್ಯನಾಥ್ ಅವರ ಸೋದರಿ ಉತ್ತರಾಖಂಡದಲ್ಲಿ ಪೂಜಾ ಸಾಮಾನುಗಳನ್ನು ಮಾರ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಎಲ್ಲಿಯೂ ನಾ ಯೋಗಿ ಆದಿತ್ಯನಾಥನ ಸೋರಿ ಸೋದರಿ ಅಂತ ಹೇಳೋದೇ ಇಲ್ಲ. ನರೇಂದ್ರ ಮೋದಿ ಅವರ ಸೋದರರು ಒಬ್ಬ ಕಿರಾಣಿ ಅಂಗಡಿ ಇಟ್ಟಿದ್ದಾರೆ, ಇನ್ನೊಬ್ಬ ಆಟೋ ಓಡಿಸ್ತಾರೆ, ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾರೆ. ಅವ್ರ ಪಾಡಿಗೆ ಅವರಿದ್ದಾರೆ. ಅವ್ರು ಎಲ್ಲಿಯೂ ಕೂಡ ನರೇಂದ್ರ ಮೋದಿ ಅವರ ಜೊತೆ ಗುರುಚ್ಕೊಳ್ಳೋಲ್ಲ, ರಾಜಕೀಯ ಮಾಡೋದಿಲ್ಲ. ಅವ್ರು ಹೋಗಿ ಧರ್ಮದ ಕೆಲಸ ಮಾಡಲಿ ಅಂತ ಈತ ಹೇಳ್ತಾನೆ. ಅಂದರೆ ಈ ದೇಶದಲ್ಲಿ ಹಿಂದೂ ಧರ್ಮದವರು ಒಗ್ಗಟ್ಟಾಗುವುದನ್ನು ಸಹಿಸಲಿಕ್ಕೆ ಇವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಜಾತಿ ರಾಜಕಾರಣ ಮಾಡಿಕೊಂಡೇ ಇವರು ಓಡಾಡಬೇಕು ಅಂತ ಆಶಿಸುವಂಥ ಜನ. ಯಾವಾಗ ಈಗ ಇಡೀ ಮಹಾರಾಷ್ಟ್ರದಲ್ಲಿ ಬಟೆಂಗೆ ಅಥವಾ ಕಟೆಂಗೆ ಹಿಂದೂಗಳು ಒಗ್ಗಟ್ಟಾಗಬೇಕು ಅನ್ನೋ ಸ್ಲೋಗನ್ ಬರುತ್ತೋ, ಇವ್ರು ಯಾವ ರೀತಿ ಇದನ್ನ ಒಡೆಯಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಆವಾಗ ಇವ್ರಿಗೆ ಹೆಂಡತಿ ಮಕ್ಕಳು ಎಲ್ಲ ನೆನಪಾಗ್ತಾರೆ. ನಿಜವಾಗ್ಲೂ ಈಗ ಈತನ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂದರೆ AmrutaFadnavis ಅವರು ಒಂದು ಹತ್ತು ಕೋಟಿ ರೂಪಾಯಿ ಈತನ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹಾಕಬೇಕು. ಆವಾಗ ಈತ ಒಂದು ನೂರು ಸಲ ಕೋರ್ಟ್ ಓಡ ಈಗಾಗಲೇ ಓಡಾಡ್ತಾ ಇದ್ದಾನೆ, ಈತನ ಮೇಲೆ ಬೇಕಾದಷ್ಟು ಕೇಸ್ ಇದ್ದಾವೆ. ಇನ್ನೊಂದಿಷ್ಟು ತ್ರಾಸ ಕೊಟ್ಟಾಗ ಈತ ಇನ್ನೊಬ್ಬರ ಬಗ್ಗೆ ಮಾತಾಡೋದ್ರ ಬಗ್ಗೆ ಆಲೋಚನೆ ಮಾಡ್ತಾನೆ. ಇದೇ ಥರ ಅರವಿಂದ್ ಕೇಜ್ರಿವಾಲ್ ಮಾಡಿ ಕಂಡ ಕಂಡವರ ಬಗ್ಗೆ ಚಾರಿತ್ರ್ಯಹರಣ ಮಾಡಿ ಮನೆಗೆ ಹೋಗಿ ಕಾಲು ಹಿಡ್ಕೊಳ್ಳೋ ಕೆಲಸವನ್ನು ಮಾಡ್ತಾಯಿದ್ರು. ಈಗ ಕಾಂಗ್ರೆಸ್ಸಿನ ಸಂಸ್ಕೃತಿ, ಕಾಂಗ್ರೆಸ್ಸಿನವರು ಯಾವ ಸಂಸ್ಕೃತಿಯನ್ನು ಪೋಷಿಸ್ಕೊಂಡು ಬಂದಿದ್ದಾರೋ ಅದರ ಅನುಗುಣವಾಗಿ ಈಗ ಈತ ಮಾತಾಡ್ತಾ ಇದ್ದಾನೆ. ಈತನಿಗೆ ತಕ್ಕ ಶಾಸ್ತಿಯನ್ನು ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ರಾಜಕೀಯದಿಂದ ಒದ್ದು ಹೊರಗಡೆ ಹಾಕಬೇಕಾದಂಥ ಅಗತ್ಯತೆ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.